ಭಾರತ್ ಮಾತಾ ಕಿ! ರೈತರ ಹೋರಾಟಕ್ಕೆ!
ಈಗಾಗಲೇ ರಾಜ್ಯದ ರೈತರು ಕಬ್ಬಿಗೆ ಪ್ರತಿ ಟನ್ನಿಗೆ 3500 ರೂಪಾಯಿ ಬೆಲೆಯನ್ನು ನಿಗದಿ ಮಾಡಬೇಕು, ಕಾರ್ಖಾನೆ ಮಾಲೀಕರು 3500 ರೂಪಾಯಿ ಕೊಡಬೇಕು ಅಂತೇಳಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಕಡೆ ಹೋರಾಟವನ್ನು ಮಾಡೋದ್ರ ಮೂಲಕ ಆತ್ಮೀಯರಾದ ಶ್ರೀ ಚುನ್ನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಹಾಗೂ ಶಶಿಕಾಂತ್ ಗುರೂಜಿಯವರ ನೇತೃತ್ವದಲ್ಲಿ ಗುರ್ಲಾಪುರದಲ್ಲಿ ನಡೆದಿರುವಂಥ ಹೋರಾಟ ಇವತ್ತು ಐದನೇ ದಿನ. ಇವತ್ತು ಕೂಡ ಸರ್ಕಾರದ ಪ್ರತಿನಿಧಿಗಳು ಬಂದು, ನಿನ್ನೆ ಜಿಲ್ಲಾಧಿಕಾರಿಗಳು ಬಂದು ಮಾತನಾಡಿದರು. ಅವರು ಕೂಡ ಸಾಧ್ಯವಾದಷ್ಟು ತಮ್ಮ ಪ್ರಯತ್ನವನ್ನು ಮಾಡಿದರು, ಈ ಹೋರಾಟವನ್ನು ಮುಗಿಸುವಂಥ ಪ್ರಯತ್ನ ಮಾಡಿದರು. ಆದರೆ ರೈತರು ಮತ್ತು ನಾವು ನೇಕಾರರು, ಕಾರ್ಮಿಕರು ಕೂಡ ಎಲ್ಲರೂ ಬೆಂಬಲವನ್ನು ಸೂಚನೆ ಮಾಡಿ 3500 ರೂಪಾಯಿ ಬೆಲೆ ನಿಗದಿ ಆಗಲೇಬೇಕು ಅಂಥೇಳಿ ಹಠ ಹಿಡಿದಾಗ ಇವತ್ತಿನ ಸಾಯಂಕಾಲದವರೆಗೆ ಸಮಯವನ್ನು ತಗೊಂಡಾರ. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಬೆಳಗಾವಿಗೆ ಬಂದಿದ್ದು, ಅವರು ಕೂಡ ಗೋಕಾಕದ ಸ್ವಗೃಹದಲ್ಲಿದ್ದಾರೆ. ಅವರಾದರೂ ಬಂದು ಈ ಒಂದು ಹೋರಾಟವನ್ನು ಮುಗಿಸುವ ಪ್ರಯತ್ನ ಮಾಡಬೇಕು. ಯಾಕಂತಂದ್ರೆ ರೈತರು ನ್ಯಾಯಯುತವಾದ ಬೆಲೆಯನ್ನು ಕೇಳಾಕತ್ತಾರೆ. ಇವತ್ತು ಸಕ್ಕರೆ ಮಾರ್ಕೆಟ್ನಲ್ಲಿ 42 ರೂಪಾಯಿ ಕೆಜಿ ಐತಿ. ಒಂದು ಟನ್ ಕಬ್ಬನ್ನು ನುಡಿಸಿದ್ರಂದ್ರೆ 130 ಕೆಜಿ ಸಕ್ಕರೆ ತಯಾರಾಗ್ತೈತಿ. ಆದ ಕಾರಣ ಅವರು 3500 ರೂಪಾಯಿ ಕೊಟ್ಟರು ಕೂಡ ಫ್ಯಾಕ್ಟ್ರಿಯವರಿಗೆ ಲಾಭ ಐತಿ. ಅದಕ್ಕಾಗಿ 3500 ರೂಪಾಯಿ ಬೆಲೆಯನ್ನು ನಿಗದಿ ಮಾಡಬೇಕು ಅಂತ ಹೇಳಿ ನಾವು ಕೂಡ ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘದಿಂದ ರೈತರ ಹೋರಾಟಕ್ಕೆ ಪ್ರತಿದಿನ ಬೆಂಬಲವನ್ನು ನೀಡಿದ್ವಿ. ಇದು ಹೋರಾಟ ಯಶಸ್ವಿಯಾಗುವವರೆಗೆ ನಮ್ಮ ಬೆಂಬಲ ಕೂಡ ಇರ್ತೈತಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನು ರೂಪಾಯಿ ಐತ್ರಿ.
ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಮನೆಯ ಮಗ ಅರ್ಜುನ್ ಹಲ್ಗಿಗೌಡರ್.
ಉತ್ತರ ಕರ್ನಾಟಕದ ಅತ್ಯಂತ ಜನಪರ ಬೆಳೆಯಾದಂಥ ಕಬ್ಬಿನ ಬೆಳೆ. ರೈತ ಸಾಲ ಸೋಲ ಮಾಡಿ ರಾಸಾಯನಿಕ ಗೊಬ್ಬರಗಳ ಖರೀದಿಸಿ ನೂರಾರು ಆಳುಗಳ ಕೈಕಾಲು ಬಿದ್ದು ಕಬ್ಬು ಬೆಳೀತಾನೆ. ಕಬ್ಬಿಗೆ ನಿಜವಾದ ಬೆಲೆಯನ್ನು ಕೊಡುವಲ್ಲಿ ನಮ್ಮ ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆಯ ಮಾಲೀಕರು ವಿಫಲ ಆಗ್ತಾ ಇದ್ದಾರೆ. ರೈತ ಉಪವಾಸ ಬಿದ್ದು, ವನವಾಸ ಬಿದ್ದು 10 ದಿವಸದಿಂದ ಇಡೀ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಧರಣಿ ಮಾಡ್ತಾ ಇದ್ದಾರೆ. ಎಲ್ಲ ರೈತ ಬಾಂಧವರೇ, ತಮ್ಮ ಎಲ್ಲ ಮನಸ್ಥಿತಿಗಳ ಬದಿಗಿಟ್ಟು ಒಗ್ಗಟ್ಟಾಗಿ ಹೋರಾಡಿ. ಆಮ್ ಆದ್ಮಿ ಪಕ್ಷ ಸದಾಕಾಲ ನಿಮ್ಮೊಂದಿಗಿದೆ. ನಮ್ಮ ಆಮ್ ಆದ್ಮಿ ಪಕ್ಷ ಪಂಜಾಬ್ ರಾಜ್ಯದಲ್ಲಿ ಈಗಾಗಲೇ ನಾವು 3800 ರೂಪಾಯಿ ಬೆಂಬಲ ಬೆಲೆಯನ್ನು ಕಳೆದ 3 ವರ್ಷಗಳಿಂದ ಕೊಡ್ತಾ ಇದ್ದೇವೆ. ರೈತರಿಗೆ ಕೊಡೋದ್ರಲ್ಲಿ ಯಾವುದೇ ಬಡತನ ಇಲ್ಲ. ನಮ್ಮ ಸರ್ಕಾರ ಮನಸ್ಸು ಮಾಡಬೇಕಾಗಿದೆ. ಆದರೆ ಇವತ್ತಿನಲ್ಲಿರುವಂಥ ಆಡಳಿತದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ, ವಿರೋಧ ಪಕ್ಷದ ಬಿಜೆಪಿ ಸರ್ಕಾರ, ಇವರಿಗೆ ಯಾರಿಗೂ ರೈತರ ಬಗ್ಗೆ ಕಾಳಜಿ ಇಲ್ಲ. ಕೇವಲ ಮೊಸಳೆ ಕಣ್ಣೀರು ತೋರಿಸಿ ತಾವು ರಾಜಕೀಯ ಮಾಡ್ತಾ ಇದ್ದಾರೆ. ಆ ರೈತ ಬಾಂಧವರೇ, ದಯವಿಟ್ಟು ಒಂದಾಗಿ ಒಗ್ಗಟ್ಟಾಗಿ ಹಗಲಿರುಳು ಧರಣಿ ಮಾಡಿ ಯಶಸ್ವಿಯಾಗಲಿ ಆಗಿ. ನಿಮ್ಮೊಂದಿಗೆ ಆಮ್ ಆದ್ಮಿ ಪಕ್ಷ ಸದಾಕಾಲ ಇರ್ತದೆ ಅಂತ ಹೇಳ್ತೇನೆ. ನಮಸ್ಕಾರ.